ರುದ್ರ ಮಹಾರುದ್ರ ಶಿವರುದ್ರ ಶಿವನ ಪುತ್ರ ವೀರಭದ್ರ.
ಯುಗಾದಿ ಹಬ್ಬಕ್ಕೆ chamarajnagara ಜಿಲ್ಲೆಯಲ್ಲಿ ವಿಶೇಷವಾದಂತಹ ಅರ್ಥ ಇದೆ. ಇಲ್ಲಿನ ಮಾದಪ್ಪನ ಬೆಟ್ಟದಲ್ಲಂತೂ ಯುಗಾದಿ ಹಬ್ಬವನ್ನ ಹುಗೆ ಹುಗೆ ಮಾದಪ್ಪ ಅಂತೇಳಿ ಜಯಘೋಷಗಳನ್ನ ಮೊಳಗಿಸುತ್ತಾ ಇಲ್ಲಿ ರಥೋತ್ಸವವನ್ನ ಮಾಡಲಾಗುತ್ತದೆ. ಮಾದಪ್ಪನ ರಥದೊಂದಿಗೆ ರುದ್ರಾಕ್ಷಿ ಮಂಟಪ, ಹುಲಿ ವಾಹನ, ಬಸವ ವಾಹನ, ಹಾಗೆಯೇ ರಾಜ್ಯದ ವಿವಿಧ ಭಾಗಗಳಿಂದ ಬರುವಂತಹ ಕಲಾ ತಂಡಗಳು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಹುಗೆ ಹುಗೆ ಮಾದಪ್ಪ ಅಂತೇಳಿ ಜಯಘೋಷಣೆಗಳನ್ನ ಹಾಕ್ತಾ ಈ ಒಂದು ಯುಗಾದಿ ಹಬ್ಬದಂದು ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತರು ಬಂದು ಮಾದಪ್ಪನ ದರ್ಶನವನ್ನ ಪಡೆದುಕೊಳ್ತಾರೆ. ಮಾದಪ್ಪನ ಬೆಟ್ಟದಲ್ಲಿ ನಡೆದಂತ ಈ ಒಂದು ರಥೋತ್ಸವದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಎಳಿರಿ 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 ಎಳಿರಿ. ಉಗ್ಯೋ ಮಾದಪ್ಪ, ಉಗ್ಯೋ ಮಾದಪ್ಪ. ದಯವಿಟ್ಟು ಸೈಡ್ ಕೊಡಿ, ದಯವಿಟ್ಟು ಸೈಡ್ ಕೊಡಿ, ಅಲ್ಲಿ ಸೈಡ್ ಕೊಡಿ, ಅಲ್ಲಿ ದಯವಿಟ್ಟು ಸೈಡ್ ಕೊಡಿ. ಉಗ್ಯೋನ್ರಪ್ಪ, ಉಗ್ಯೋನ್ರಪ್ಪ.
ರುದ್ರ ಮಹಾರುದ್ರ ಶಿವರುದ್ರ ಶಿವನ ಪುತ್ರ ವೀರಭದ್ರ. ಮಹಾರುದ್ರ ಮಹಾದೇವ ದೇವದೇವ ಮಹಾದೇವ ರುದ್ರ ಕರುಣಾಸಮುದ್ರ ಮನ ಬೆಳಗದೆ ಮನ ನಡಗದೆ ಲಿಂಗಲಿಂಗ ವೀರ ವಿನೋದ ಭರತನಾಟ್ಯ ನುಡಿಸುಲಿಂಗಾಯ.
ಉಗ್ಯೋನ್ರಪ್ಪ, ಉಗ್ಯೋನ್ರಪ್ಪ, ಸೈಡ್ ಕೊಡಿ ಅಲ್ಲಿ. ದೊಡ್ಡ ಮುಂದೆ ಒಂದ್ ಸ್ವಲ್ಪ ಸೈಡು.